ಿ ನಮ್ಮ ಇಲಾಖೆ ಸಮ ಸುಮಾರು ಪೆಂಡಿಂಗ್ ಇದೆ ಹೋ ವರ್ಷಗಳಿಂದ ಸಾಕಷ್ಟು ಸರಿ ಭೇಟಾಗಿದ್ದೀವಿ ಇಲ್ಲಿ ಕ್ಲಿಯರ್ ಆಗುತ್ತೆ ನಮ್ಮ ಸ್ಟೇಟ್ನಿಂದ ಕ್ಲಿಯರ್ ಆದಂಥ ಇವತ್ತೊಂದು ಪಟ್ಟಿ ಕೂಡ ಕೊಟ್ಟಿದ್ದಾರೆ ಅವರು ಸೊ ಇದೆಲ್ಲ ನಿಮ್ಮ ಸ್ಟೇಟ್ನಲ್ಲಿ ಪಟ್ಟಿ ಸೊ ಅದನ್ನು ಈಗಾಗಲೇ ಇತ್ಯರ್ಥಿ ಮಾಡಲಿಕ್ಕೆ ಸುಮಾರು ಸಭೆಗಳು ಮಾಡಿದ್ವಿ ಅಂದರೂ ಕೂಡ ಇನ್ನೂ ಕೆಲವು ಬಾಕಿ ಇದೆ ತಕ್ಷಣ ಸಭೆ ಮಾಡಿದ್ವಿ ಮಂಟ ಮಂತ್ರಿ ಒಂದೇ ಸಾರಿ ಮೂರ್ನಾಲ್ಕು ಸಭೆ ಮಾಡಿ ಅವನ್ನ ಅವ್ರಿಗೆ ಮಾಡುವಂತ ಪ್ರಯತ್ನ ಮಾಡ್ತಾರೆ ಟನಲ್ ರೋಡ್ ಇಲ್ಲ ಅದು ಸ್ಟೇಟ್ ಗೌರ್ಮೆಂಟ್ ಡಿಶ್ಯೂ ತಗೋಬೇಕಷ್ಟೇ ಅದು ಸಿ ಎಮ್ ಅವರ ನೇತೃತ್ವದಲ್ಲಿ ಚರ್ಚೆ ಸೊ ಅಲ್ಲಿ ಮಾತ್ರ ಬಾಕಿ ಇದೆ ರಾಷ್ಟ್ರೀಯ ಹೆದ್ದಾರಿ ಯಾರು ಮಾಡಬೇಕಂತ ಡಿಶ್ಯನ್ ರಾಜ್ಯ ಸರ್ಕಾರ ಮಾಡಬೇಕು ನಾವು ಬೇರೆ ಏಜೆನ್ಸಿ ಮಾಡಬೇಕಾ ಅಥವಾ ರಾಷ್ಟ್ರೀಯ ಹೆದ್ದಾರಿ ಮಾಡಬೇಕು ಅನ್ನೋದು ಅಂತಿಮವಾಗಿ ನಮ್ಮ ರಾಜ್ಯ ಸರ್ಕಾರ ತೀರ್ಮಾನ ಮಾಡಬೇಕು ಇನ್ನೂ ತೀರ್ಮಾನ ಆಗಿಲ್ಲ ಇವರು ಇಂಟ್ರೆಸ್ಟ್ ಇದ್ದಾರೆ ಸರ್ ಯಾರೇ ಚಟಕ ಚಟಕ ಹೇಳಿದಾರಲ್ಲ ಎರಡು ಮೂರು ಸಾರಿ ನಮ್ಗೆ ಹೇಳಿದ್ದಾರೆ ಸಿ ಎಂ ಮುಂದೆ ಹೇಳಿದ್ದಾರೆ ಪ್ರಸ್ತಾಪ ಮಾಡಿದ್ದಾರೆ ಸೊ ಈಗಾಗಲೇ ಪ್ರಸ್ತಾವ ಮಾಡಿದ್ದಾರೆ ಎರಡು ಮೂರು ಸಾರಿ ಸರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ವೇಣುಗೋಪಾಲ್ ಅವ್ರನ್ನ ಭೇಟಿ ಆಗಿದ್ದಾರೆ ನಿನ್ನೆ ಸುದೀರ್ಘ ಮಾತುಕತೆ ಆಗಿದೆ ಭೇಟಿ ಆಗಿದ್ದು ಅಲ್ಲ ಸರ್ ಒಂದು ಗಂಟೆ ಒಂದು ಗಂಟೆಗಳ ಕಾಲ ಮಾತುಕತೆ ಹ್ಞೂ ಯಾವ ಯಾವಾಗಲೂ ಹೋದಾಗ ಅಷ್ಟು ಕೂಡ್ಸ್ಕೋತಾರೆ ಹೇಳೇ ಹೇಳ್ತಾರೆ ಯಾಕಂದರೆ ಯಾವಾಗಲೂ ಹೋದಾಗ ಅಷ್ಟು ಟೈಮ್ ಕೊಟ್ಟೆ ಕೊಡ್ತಾರೆ ಹೇಳಿದಲ್ಲ ಎಲ್ಲ ಇಡೀ ಬೀದರ್ನಿಂದ ಎರಡು ಚಾಮರಾಜನಗರವರೆಗೆ ನೀಪ್ಪನವ್ರಿಗೆ ಸುತ್ತ ಚರ್ಚೆ ಆಗಿ ಅಲ್ಲ ರಾಜ್ಯದ ವಿದ್ಯಮಾನಗಳ ಬಗ್ಗೆ ಸಭೆ ಸೇರೋ ವಿಚಾರ ಇರ್ಬೋದು ಎಲ್ಲಾ ಚರ್ಚೆ ಯಾವಾಗಲೂ ಈಗಷ್ಟೇ ಅಲ್ಲ ಯಾವಾಗಲೂ ನಮ್ಮ ನಮ್ದಿಡೇ ಭಾಳ ಮುಕ್ತವಾಗಿ ಚರ್ಚೆ ಮಾಡ್ತಾರೆ ನಿನ್ನೂ ಕೂಡ ಭಾಳಷ್ಟು ಚರ್ಚೆ ಮಾಡಿದ್ರು ಸರಿ ಸಮಾವೇಶ ಮಾಡಬೇಕು ಅನ್ಕೊಂಡಿದ್ರಲ್ಲ ಅದಕ್ಕೇನು ಪರ್ಮಿಷನ್ ಮತ್ತೆ ಕೇಳಿದರು ಇಲ್ಲ ಅದು ಚರ್ಚೆ ಆಗಿಲ್ಲ ಅದು ಅದು ಯಾವುದು ಚರ್ಚೆ ಆಗಿಲ್ಲ ಒಟ್ಟಾರಾಗಿ ಜನರಲ್ ಆಗಿ ನಮ್ಮ ರಾಜ್ಯದ ಬಗ್ಗೆ ಚರ್ಚೆ ಮಾಡಿ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಇಲ್ಲ ಅದು ಹಾಯ್ಕಮ್ಮನ್ನ ನಾವು ತೀರ್ಮಾನ ಮಾಡ್ಬೇಕು ಅಷ್ಟೇ ನಾವು ಅಲ್ಲ ಅದು ಅವ್ರು ಮಾಡಿದಾಗ ಅದನ್ನ ಚರ್ಚೆ ಮಾಡೋರು ಈಗ ದಲಿತ ರಾಯಕ್ರೆ ಕೂಡ ಒಟ್ಟಾಗಿ ಬಂದು ಹೈಕಂಡು